ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನೀವೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ನಾನು ನೋಡ್ರಿ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ. ನಿನ್ನೆ ವ್ಲಾಗ್ ನೋಡಿರೋರ್ಗೆ ಗೊತ್ತಿರ್ತೈತಿ, ಅವ್ವ ಮತ್ತು ತಂಗಿ ಊರಿಂದ ಬಂದಾರ ಅಂತಂದು. ಸೊ ಈಗ
ನೀವು ಹೆಂಗ್ ದೊಡ್ಡದು ಮಾಡ್ತೀರಿ?
ಸೊ ಇವತ್ತು ಬ್ರೇಕ್ಫಾಸ್ಟು ಪಾಲಕ್ ರೈಸ್ ಮಾಡೈತಿ. ಸೊ ರೆಡಿ ಆಗೈತಿ, ಕುಕ್ಕರ್ ವಿಸಿಲ್ನು ಆಗೈತಿ. ಇನ್ನೊಂದು 5 ನಿಮಿಷ ಬಿಟ್ಟು ನಾನು ನಾಷ್ಟ ಮಾಡ್ತೀವಿ. ಆ್ಯಂಡ್ ಅವ್ವ ಈಗ ನೋಡ್ರಿ ರೊಟ್ಟಿ ಮಾಡಕ್ಕಂತಾಳ. ಟ್ರಿಪ್ ಹೊಂಟಿವಲ್ಲ, ಸೊ ಅವಾಗ ಮತ್ತು ಹಸ್ಬೆಂಡಿಗೆ ರೊಟ್ಟಿ ಬೇಕೇ ಬೇಕು. ಸೊ ಹಂಗಾಗಿ ಟ್ರೈನ ತಿನ್ನಕ ಅಂತಂದು ರೊಟ್ಟಿ ಮಾಡೈತಿ. ಆ್ಯಂಡ್ ರೊಟ್ಟಿ ಜೊತೆ ನೋಡ್ರಿ ಬೆಂಡೆಕಾಯಿ ಪಲ್ಯ, ಎಲ್ಲರ ಫೇವ್ರೇಟ್ ಅಲ್ಲ. ಸೊ ಹಂಗಾಗಿ ಬೆಂಡೆಕಾಯಿ ಪಲ್ಯನ ಮಾಡಿದ್ರ ಅಂತೇಳಿ ನೆನ್ನೆ ಮಾರ್ಕೆಟ್ ಹೋಗಿದ್ವಿ, ಅಲ್ಲಿ ಬರುವಾಗಲೇ ಬೆಂಡೆಕಾಯಿ ತೊಗೊಂಬಂದಿದ್ವಿ. ಸೊ ಒಂದು ಕಟ್ ಮಾಡಿ ಹುರಿದಿಟ್ಟೈತಿ, ಅದಕ್ಕಿನ್ನ ಒಗ್ಗರಣೆ ಹಾಕಿಲ್ಲ. ಸೊ ಈಗ ಒಗ್ಗರಣೆ ಹಾಕಬೇಕು. ಆಲ್ರೆಡಿ ಅನ್ವಿತಂದು ಸ್ನಾನ ಆಗಿ ನೋಡ್ರಿ ಅಜ್ಜಿಗೆ ರೊಟ್ಟಿ ಮಾಡಕ್ಕೆ ಬಿಡೋಳ, ನಾ ಮಾಡ್ತೀನಿ ನಾ ಮಾಡ್ತೀನಿ ಅಂತೇಳಿ ಇಂಥ ಟೈಮ್ನಾಗೂ ನಾ ಮಾಡ್ತೀನಿ ಅಂತಂದು ಬಂದಾಳ. ಸೊ ಈಗ ನಾವು ನಮ್ಮ ನಮ್ಮ ಕೆಲಸ ಮಾಡಕ್ಕಂತೀವಿ, ರೆಡಿ ಹಾಕಂತೀವಿ. ಏನು ಮಾಡಕ್ಕಂತೀರಿ ನಾವು ಸೊಸಿ?
ನಾನ ಬೋರ್ಗಿ ಮಾಡ್ಕೊಂಡಿ ಅದನ್ನ ಈಗ.
ಆಕೆ
ದಿನ ಬನಿಗೆ
ನೀವು
ಊರ್ ಕಟ್ಟ
ಮಾಡ್ತಿ ಏನು?
ಕಟ್ಟಾರ.
ಇದನ್ನ ಡಿಮಾರ್ಟ್ ತೊಗೊಂಬಂದಿನಿ ಚಿಕ್ಕಮ್ಮ ಅದು ಊರ್ಕ ಮೊನ್ನೆ ನೀವು ಊರಿಗೆ ಹೋದಾಗ.
ಯಾವಾಗ ತಗೊಂಡಿ?
ನೋಡ್ ಪಾಪ.
ಇತ್ತಲ್ಲ ಮನ್ಯಾಗ ಒಂದಲ್ಲ ಎರಡು ಅದಾವು.
ಅದು ಮಂಡಾಗೈತಲ್ಲ, ಅದಕ್ಕೆ ತೊಗೊಂಬಂದಿನಿ.
ಇನ್ನೊಂದು ಐತಿ, ಅದು ಚಲೋನ ಐತಿ.
ಮಮ್ಮಿ, ಪಪ್ಪ
ನಮ್ಮ ಮಧ್ಯೆ ಐತದ.
ಸಿಗನವಲ್ದ ಆಚೆ ಕಡೆ ಇರ್ಬೇಕು.
ನಮ್ ಬಿಟ್ಟು ಮಾಡಿಗೆ ಹೋಗ್ಬಾರ.
ಡಿಮಾರ್ಟ್ಗೆ ಹೋಗಿ ಅಲ್ಲಿ ಹೋಗಿ ಇದು ಪೇಡೆ ಗಿಡೆ ಇವು ತಿಂದು ಬಂದಿ ನೋಡು.
ಹ್ಮ್.
ಕೊಡು, ನಾನ ಫೋನ್ಗೆ ಮಾಡ್ತೀನಿ ಕೊಡು.
ಫಸ್ಟ್ ನಾನು.
ನೋಡಿ.
ಏ, ಆಚೆ ಕಡೆ ಇರ್ಬೇಕು ಅಮ್ಮ. ಇವನ್ ಕೇಳೋಗಲ್ಲ ಬುಳಪ್ನ. ಇನ್ನೊಂದು ಐತಿ ಸುಮಿತ್ರಾ. ಸೊ ಈಗ ಟ್ರಿಪ್ ಹೋಗೋ ತಯಾರಿ ನಡೆಯಕತೈತಿ ನೋಡ್ರಿ. ಒಬ್ಬೊಬ್ಬರು ಒಬ್ಬೊಬ್ರು ಅವ್ರ ರೆಡಿ ಮಾಡ್ಕೊಳಕಂತಾರ. ನಮ್ದು ಅಂಕರ್ ಬ್ಯಾಗ್ ಪ್ಯಾಕಿಂಗ್ ಆಗೈತಿ. ಸೊ ನೋಡ್ತಾ ಇರ್ಬೋದು. ಇನ್ನು ಅವ್ವ ಮತ್ತು ತಂಗಿ ಅಂತೂ ಅಲ್ಲಿ ನಾನು ಬ್ಯಾಗ್ ಪ್ಯಾಕ್ ಮಾಡ್ಕೊಂಬಂದಾರ, ಅವ್ರ ಪ್ಯಾಕಿಂಗ್ ರೆಡಿನೇ ಐತಿ. ಇನ್ನು ಹಸ್ಬೆಂಡ್ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡಿಲ್ಲ ನೋಡ್ರಿ. ಅವರು ಇನ್ನೂ ಐರನ್ ಮಾಡ್ಕೊಳೋದೈತಿ, ಬ್ಯಾಗ್ ರೆಡಿ ಮಾಡ್ಕೊಳೋದೈತಿ. ಸೊ ಇನ್ನೂ ಯಾವಾಗ ಮಾಡ್ಕೊತಾರೇನ, ಮಾಡ್ಕೊತೀನಿ ಮಾಡ್ಕೊತೀನಿ ಅನ್ನಕತ್ತಾರ. ಸೊ ಮನಿ 12 1 ಗಂಟೆಗೆ ಬಿಡ್ಬೇಕು ಅನ್ನೋದೈತಿ. ಬಟ್ 3 ಗಂಟೆಗೆ ಟ್ರೈನ್ ಐತಂತ. ಏನು
ಬೆಳ್ಳುಳ್ಳಿ ನೀನು.
ನೋಡ್ರಿ, ಬೆಳ್ಳುಳ್ಳಿಗದೆ ಕನಕಂತ ಅಂತ ನಮ್ಮ ತಂಗಿಗೆ ಅವಾಗ.
ಮತ್ತು ನಾನು ಗೊತ್ತಿಲ್ಲವ, ಬೆಳ್ಳುಳ್ಳಿ ಮಾಡಿ ನಾನು.
ಬೆಳ್ಳುಳ್ಳಿ ಅಲ್ಲಿ ಕಮಲದ ಬೀಜ,
ಕಮಲದ ಬೀಜ.
ಕಮಲದ ಬೀಜದ್ದು ಇದು ಮಖಾನ.
ತಿನ್ನುವ. ತಿಂತಾರನ?
ಹ್ಞೂ, ತಿನ್ನು ಇವು. ಒಂದು ಡಬ್ಬಿ ಆಗಿ ಮಾಡೀವಿ.
ಹೆಂಗ್ ತಿನ್ನುವವು?
ಕೊಡಿ, ಕೊಡ್ತೀನಿ.
ಪ್ರೀತಿ ನಿಂದ್ರ ನಾನು.
ಎರಡು ಡಬ್ಬಿ ಆಗಿ ಮಾಡಿರೇನ? ಒಂದು ಡಬ್ಬಿ ಅವ್ವ.
ಇಲ್ಲ, ಗೊಂಜಾಳ ಪಾಪಡಿ ಗೊತ್ತರ ಐತಿ.
ಗೊಂಜಾಳ ಪಾಪಡಿ ಹೇಳವ.
ಪಾಪ್ಕಾನ.
ಅಷ್ಟಕ್ಕೆ ಎಷ್ಟು ಯಾಕವು?
ಹಾಂ.
ಆ ರೇಟ್ ಅದಾವು.
ಏನು ರೇಟ್ ಇವು ಕೇಳು.
200 ಚಿಲ್ಲರ್ ಐತೆ ಅದಕ್ಕೆ.
ಇವು ಗೊಂಜಾಳದು ಇವು.
ಬಗೆದಲ್ಲ.
ಗೊಂದಲದಲ್ಲ.
ಬಿಳಿ ಗೊಂಜಾಳದು.
ಹ್ಮ್.
ಬಿಳಿ ಗೊಂಜಾಳದು.
ಗೊತ್ತಾಗುದಿಲ್ಲ ಅವು ನಮ್ಮ ಮಾಮಾರ್ಗೆ.
ಬಿಳಿ ಗೊಂಜಾಳದು.
ಹ್ಮ್.
ಅಲ್ಲ, ಅದಕ್ಕೆ ಹಂಗೆ ಬರುದಿಲ್ಲ ಅದು.
ಬಿಳಿ ಗೊಂಜಾಳದು. ನೋಡು.
ಹಂಗೆ ಮೋಸ ಮಾಡಕ್ ಬರಲ್ಲ.
ಇಲ್ಲ, ಬಿಳಿ ಗೊಂಜಾಳದು ಇವು.
ಅಲ್ಲ ಅಲ್ಲ.
200 ರೂಪಾಯಿ ಕೊಟ್ಟು ತರಬೇಡ.
ಯೂಟ್ಯೂಬ್.
ಸರಿ.
ಬಿಳಿ ಅದು.
ಹ್ಞೂ.
ಎಸ್, ಈಗ ನೋಡ್ರಿ ರೊಟ್ಟಿ ಮಾಡಿದ್ದಾತು. ಈಗ ಬೆಂಡೆಕಾಯಿ ಪಲ್ಯಕ್ಕೆ ಒಗ್ಗರಣೆ ಹಾಕಕಂತೀನಿ. ಫ್ರೆಂಡ್ಸ್, ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು. ಸೊ ನೋಡ್ತಿರ್ಬೋದು. ಆ್ಯಂಡ್ ಇಲ್ಲಿ ಈಗ ಪಾಲಕ್ ರೈಸ್ ಮಾಡೈತಿ ನಾಷ್ಟಕ್ಕೆ ಈಗ. ಸೊ ಉಳಿತಂದ್ರೆ ಇದನ್ನು ಟ್ರೈನಾಗ ತೊಗೊಂಡೋಕ್ಕಿವಿ ನೈಟ್ ಉಣ್ಣಕ್ಕೆ. ಉಳಿಯಂಗಿಲ್ಲ ಅನ್ಸತ್ತೆ, ಈಗ ಉಂಡು ಮಧ್ಯಾಹ್ನ ಉಂಡು. ನೋಡೋಣ ಏನಾಗತ್ತಂತ. ಬರ್ರಿ ನಾಷ್ಟ ಮಾಡೋಣ. ಐರನ್ ಮಾಡ್ಕೊಳಕತ್ತಿ?
ಹ್ಞೂ.
ಎಷ್ಟು ಡ್ರೆಸ್ ಮಾಡ್ಕೊತಿ?
ಹ್ಞೂ.
ಎಷ್ಟು ಡ್ರೆಸ್ ಮಾಡ್ತಿ?
ಅರಿನ ಒಂದು ಎರಡು ಎರಡು ಅದಾವ, ಅಷ್ಟ ಮಾಡೋದು.
ಎರಡು ಡ್ರೆಸ್ ಅಷ್ಟ?
ಹ್ಞೂ, ಅದು ಮಾಡಿದ್ದು ಅದಾವ, ಒಂದು ಎರಡು ಅಷ್ಟ. ತಗೋ, ನೀನು ಮಾಡ್ಕ.
ಮಾಡ್ಕೊಂಡಕತ್ತಾರ ನೋಡ. ನೀನು ಮಾಡ್ಕೊಡ್ಬೇಕು.
ನಾ ಮಾಡ್ಕೊಡಪ್ಪ ಆಯ್ತಾ?
ಆ. ಯಾವ ಮಮ್ಮಿ? ಬ್ಯಾಡ, ಅರ್ಬಿ ಐರನ್ ಮಾಡಂದಿ ನಾನು.
ಅರಿದ್ಯಾ?
ನೀವಲ್ಲ, ಯಾರು ಬ್ಯಾಡ ನೀನು.
ಎಷ್ಟು ಸುದ್ದಿ ತೊಗೊಂಡಿ?
ಒಂದು ಪ್ಯಾಂಟ್ ಶರ್ಟ್.
ಅದು ಇದು ದೇವಸ್ಥಾನಕ್ಕೆ ಹೋದಾಗ ಬಿಡು. ಹ್ಞೂ.
ಇದು ಎಲ್ಲ ಇದು ಹೊಳ್ಳಿ ಅದ ಅವತ್ತು ಇದನ್ನ ಹಾಕೊಂಡ್ರು ಪೈಟು ಇದು ಕಾಂತ ಇದು ಒಂದು ಚಡ್ಡಿ.
ಹ್ಞೂ.
ಸರಿಯಾಗತ್ತ ಪಪ್ಪ ಇಲ್ಲಿ.
ಈಗ ಎಷ್ಟು ಮಂದಿ ಬಾಳ ಇಟ್ಕೋ.
ನಾಲ್ಕು ಅದು ಸಾಕು.
ಈಗ ಇದೊಂದು ಯೆಲ್ಲೋ ಕಲರಾ, ವೈಟಾ?
ಒಂದ, ಎರಡ, ಮೂರ.
ಹ್ಞೂ.
ಆತು, ಇವನ್ನ ಎದ್ರಾಗಿಡ್ಲಿ.
ಇವನ್ ಇದ್ರಾಗ ಇಡ.
ಹಾಂ, ಹ್ಞೂ.
ಡೈಲಿ ವೇರ್.
ಇದು ಒಂದಾರ ಸಾಕು ನನಗೆ. ರಾತ್ರಿ ದಿನ ಅದನ್ನ ಹಚ್ಕೊಂಡು ಹೋಗ್ತೀನಿ.
ಅಯ್ಯೋ.
ಹ್ಞೂ, ಏನು ಮಾಡ್ತೀನಿ ನೋಡಿ ಹಂಗಿದ್ರೆ.
ಮತ್ತು ಸುಮ್ಮನೆ ಭಾಳಕ್ಕು.
ಈ ಲಗೇಜ್ ಭಾಳ ಹಾಕೊಂತಾನೆ ಈಗ ನೋಡು. ಅದು ಒಂದು ನಿಮ್ದೊಂದು ಬ್ಯಾಗು, ಲಗೇಜ್ ಈಗ ಭಾಳ ಅದು.
ಹ್ಞೂ, ಇದೊಂದು ಲುಂಗಿ ಎಲ್ಲಿ?
ಆ ಲುಂಗಿ ಯಾಕೆ ತೊಗೊಂತಿ ಹೊಚ್ಕೊಳಕ್ನ?
ಮುಳ್ಳಪ್ಪಗ ಇವ್ರಿಗೆ ಯಾರಿಗಾರ ಲುಂಗಿ. ಹ್ಞೂ.
ಏನು ಮಾಡಕತ್ತೀರಿ?
ಓಯ್.
ನಾವು ಯಾವಾಗಾರ ಬಿಡಿತಾರ. ಇದು ಲಕ್ಕಸ್ತಾರ.
ಎದ್ರು ಬೇ ಅಂಟು ಪುಟಾಣಿ. ಸೊ ಅವ್ವ ಇಡೀ ಡಬ್ಬಿನ ಒಯ್ಬೇಕಂತಂದು ಅಂದ್ಲು.
ಸಾಕಾಯ್ತ. ಸಾಕು ಸಾಕು ಸಾಕು.
ಬಟ್ ಇದ ಒಂದು ಲಗೇಜ್ ಆಗಿಬಿಡ್ತೈತಿ.
ಸಾಕು.
ಸೊ ಹಾಗಾಗಿ ಇದ್ರೊಳಗೆ ಸ್ವಲ್ಪ ಅಷ್ಟು ಒಯ್ಯುನು ಅಂತಂದು.
ಉಂಡಿ ಉಂಡಿ ಉಂಡಿ. ಇದು
ಹ್ಞೂ, ಅದು ಡಬ್ಬಿ ತುಂಬ್ತದ.
ಉಂಡಿ ಉಂಡಿ.
ಸಾಕು ಬಿಡಿ.
ಹಾಕ್.
ಸೊ ಈಗ ಅಲ್ಲಿ ಟ್ರಿಪ್ ಹೋದಾಗ ತಿನ್ನಕ್ಕೆ ಬೇಕಂತಂದು ಎಲ್ಲ ಪ್ಯಾಕ್ ಮಾಡ್ಕೊಳಕಂತೀವಿ.
ಎಣ್ಣೆ ಸಾಕು.
ಬಾಬಿ.
ಈ ಕಿವನ್ ಹಾಕೊಲ್ಲ, ಯಾವ ಕಿವನ್ ಹಾಕೊಲ್ಲಿ? ಇರ್ಲಿ.
ಯಾವ ರಕ್ಕು ನಿಂಗೆ ಇಷ್ಟ?
ಅಯ್ಯ, ಇಬ್ರು ಮ್ಯಾಚ್ ಆದ್ರಲ್ಲ.
ನಾನು ತಂಗಿ ಒಂದು ಸ್ವಲ್ಪ ಮ್ಯಾಚಿಂಗ್ ಆಗಿ ನೋಡಿ.
ಮ್ಯಾಚ್ ಆದ್ರ ನೋಡಿ ಇಬ್ರು.
ಹಾಂ, ಗ್ರೇ ಕಲರ್.
ನೀವು ಮ್ಯಾಚ್ ಆಗಲಿಲ್ಲ.
ನೀನು ಇಬ್ರು ಮ್ಯಾಚಿಂಗ್ ಆಗಿರಲ್ಲ.
ಅಯ್ಯ, ಇಲ್ಲ ಬೇ, ಮ್ಯಾಚ್ ಆಗಿಲ್ಲ, ಮ್ಯಾಚ್ ಆಗಿಲ್ಲ.
ನಾ ಹುಟ್ಟಿನಿಂದ ಮ್ಯಾಚ್ ಐತೆ ಅದೇ.
ಇಲ್ಲ.
ನಾವ್ ಯಾರ ಮ್ಯಾಚಿಂಗ್ ಆಗ್ಬೇಕು ಅನ್ವಿತಾಗ ಸ್ಟಾರ್ಟ್ ಆಗ್ಬಿಡ್ತೈತಿ ನೋಡ್ರಿ ಬಿ.
ಇಲ್ಲ ಐತಲ್ಲ ಸುಮ್ಮನೆ ಈಗ ಇಲ್ಲ ಐತಿ. ಈಗ ಈಗ ಇದು ಮ್ಯಾಚ್ ಆಗತ್ತಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಹಾ, ಇಲ್ಲ ಇಲ್ಲ
ಮ್ಯಾಚ್ ಐತೆ ಸುಮ್ಮನೆ.
ಇಲ್ಲ.
ಇಲ್ಲ, ನೀವು ಅಜ್ಜಿ ಮ್ಯಾಚಿಂಗ್ ಆಗಿರ.
ಮ್ಯಾಚ್ ಐತೆ, ಮ್ಯಾಚ್ ಐತಿ ಈಗ.
ಆ, ಇಲ್ಲ ಇಲ್ಲ.
ಇಲ್ಲ ಐತಿಲ್ಲ ಈಗ ಇಲ್ಲೇ ಇದು ನಿನ್ನ ಕಣ್ಣಿಗೆ ಕಾಣತ್ತಾನಿಲ್ಲ. ಹ್ಞೂ ಬಿಡು ಮತ್ತೆ. ಅವ್ರದ್ದು ಯಾರ್ದು ಕೇಳಬಾರ್ದು.
ಇದೇ ಸೀರೆ ಮ್ಯಾಗ ಬರ್ತೀನಿ, ಬೇರೆ ಸೀರೆ ಉಟ್ಕೋತೀವಿ.
ಇದೇ ಸೀರೆ ಮ್ಯಾಗ ಬರ್ತೀನಿ ನಾನು.
ಇವ್ ಕಿವ್ಯಾನ ಇವ್ನ್ ತಗಿಲ್ನ ಬೇರೆ ಹಾಕೊಲ್ಬೆ.
ಬರ್ರಿ. ನೀವು ಇಂಗ್ಲೀಷ್ ಬರ್ತ ನೀವು.
ಇವನ್ ಹಾಕೊಲ್ಲ, ಏನ್ ಮಾಡ್ಲಿ ಡ್ರೆಸ್ ಮ್ಯಾಗ?
ಅಕ್ಕೋ ಅಕ್ಕೋ.
ಆದ್ರ ಮತ್ತೆ ಟ್ರೈನ್ ಮತ್ತೆ ಬಿಚ್ಚಿಡ್ತೀನಿ ನೈಟ್. ಇವನಾದ್ರೂ ಬಿಚ್ಚಂಗಿಲ್ಲ, ಇಷ್ಟ ಇರ್ತೀನಿ. ಇದು ಸ್ವಲ್ಪ ಲಾಕ್ ಓಪನ್ ಆಗುತ್ತೆ ಇದು ಆಗಾಗ. ಕಿವ್ಯಾನ ಎಲ್ಲಿ ಕಳೀತಾವ ಇವು ಟ್ರಿಪ್ ಹೋಗಿ ಮುಗಿಸ್ಕೊಂಡ್ ಬರುವಾಗ. ಮತ್ತೆ ಸುಮಿತ್ರ, ಇವತ್ತೇನು ಸ್ಪೆಷಲ್ ಹೇಳೇ ಸುಮಿತ್ರ?
ಇವತ್ತ ನನಗೆ ಗೊತ್ತಿಲ್ಲ, ಏನ ಹೇಳು.
ಒಂದು ವರ್ಷದಿಂದ
ಹ್ಞೂ.
ಶಾಂತವನ್ ಕುಬ್ಸಕ್ ಓಡಾಡಕಂತಿದ್ವಿ.
ಹೌದು.
ಆಕೆಂದ್ ರೆಡಿ ಮಾಡೋದ ಮುಗ್ದಿತ್ತನ ಎಲ್ಲ.
ಈಗ 12 ಆಗೈತೆ, 12 1 ಗಂಟೆ ಆಗೈತಿ.
1:30 ಆಗೈತಿ.
ಮತ್ತೆ.
ಸೊ ಫ್ರೆಂಡ್ಸ್, ಇಯರಿಂಗ್ಸ್ ಹಾಕೊಂಡ್ಯಾ?
ಗೊತ್ತಿಲ್ಲ. ನಾಳೆಗೆ ನಮ್ಮ ತಂಗಿ ಅವ್ರದ್ದು ವೆಡ್ಡಿಂಗ್ ಆನಿವರ್ಸರಿ ನೋಡ್ರಿ. ಸೊ ವೆಡ್ಡಿಂಗ್ ಆನಿವರ್ಸರಿ ಹಿಂದಿನ ದಿನನ ತಂಗಿದು ಕುಬ್ಸ ಮಾಡಿದ್ವಿ ಹೋದ ವರ್ಷ. ನಾಳೆ ಅವ್ರದ್ದು ಆ್ಯನಿವರ್ಸರಿ, ಬಟ್ ಟ್ರಿಪ್ನಾಗ ಇರ್ತೀವಿ. ಮತ್ತೆ ಬಚ್ಚನ್ ಕೊಡೋಣ. ಎಸ್ ನೋಡ್ರಿ ಫ್ರೆಂಡ್ಸ್, ಫೈನಲಿ ರೆಡಿ ಆದ್ವಿ. ಸೊ ನೋಡ್ತಾ ಇರ್ಬೋದು.
ಹ್ಞೂ.
ಬಟ್ ಏನಂದ್ರೆ ಟಿಕೆಟ್ ಬುಕ್ ಆಗಲಿಲ್ಲ ನೋಡ್ರಿ.
ಮತ್ತೆ ಮಾಡಿದ್ವಲ್ಲ, ಏನ್ ಮಾಡೋದು ಹೇಳ. ಮತ್ತೆ
ಅದ ಈಗ ಹೆಂಗೆ ಮಾಡೋದು ಅಂತಂದು ಅದೊಂದು ಸ್ವಲ್ಪ ತಲೆ ಬಿಸಿ ಆಗೈತಿ.
ಫ್ರೀ ಇದ್ರ ಅಲ್ಲಿ ಮಟ್ಟ ಹೋಗ್ಬೇಕು, ಫ್ರೀ ಇಲ್ಕಂದ್ರ.
ಆರಾಮಾಗಿ ಫ್ರೀಯಾಗಿ ಹೋಗ್ಬೇಕು ಅಂತೇಳಿ ಒಂದು ವಾರ ಮುಂಚೆನ ಬುಕ್ ಮಾಡೀವಿ.
ಮತ್ತ ಇಷ್ಟಂತ ಬಂತ ಸಿಕ್ಕು ಸಿಗ್ಬೋದಂದ್ರ ಅವರು ಮತ್ತೀಗ.
ಈಗ ಜಸ್ಟ್ ಸೀಟ್ ಬುಕ್ ಆಗಿಲ್ಲ ಅಂತ ಈಗ ಜಸ್ಟ್ ಮೆಸೇಜ್ ಬಂತು ನೋಡ್ರಿ ಒನ್ ಅವರಿಂದ. ಸೊ ಎಷ್ಟು ಬ್ಯಾಗ್ ಅದು? ಒಂದು, ಎರಡು.
ಏಳು ಬ್ಯಾಗ್ ಅದ ಬಾ.
1, 2, 3, 4, 5, 6,
ನೀರು
ನೀರು ಅಲ್ಲಿ ಮತ್ತೇನು ತೊಗೊಂಡು ಇದ್ರ ನೀರು ತುಂಬ್ಕೊರಿ.
7, 7 ಅದು.
ಸೊ ಎಲ್ಲರ ಮನುಷ್ಯ ಒಂದೊಂದು ಬ್ಯಾಗ್, ಏಳು ಮಂದಿ ಇದೀವಿ,
ಏಳು ಅದು ಏಳು.
ಕುಡಿಯಾಕ ಮತ್ತೆ ಹೋಗ್ಬೇಕಂದೆ.
ಏಳು ಬ್ಯಾಗ್ ಆಗ್ಯಾವ ನೋಡ್ರಿ ಈಗ.
ಹಾ.
ಕುಡಿಯಾಕ ಹೋಗ್ಬೇಕಂತ ಮಾಡಿದ್ದೆ.
ಸೊ ಎಲ್ಲರ ಮನುಷ್ಯ ಒಂದೊಂದು ಬ್ಯಾಗ್ ತೊಗೊಂಡದು ಈಗ.
ಬೇಡ. ಅಲ್ಲಿ ಬಾಡಿನ ತಗೊಂಡು.
ಹ್ಞೂ.
ಇದಂಕರ ಟ್ರೋಲಿ ಬ್ಯಾಗ್ ಐತೆ ನೋಡ್ರಿ. ಟ್ರೋಲಿ ಬ್ಯಾಗ್ ತೊಗೊಂಡ್ರೆ ಎರಡು ಬ್ಯಾಗ್ ತೊಗೋಬೋದು.
ಏಳು, ಎಂಟು, ಒಂಬತ್ತು, 10, 11, 12.
ಸೊ ಈಗ ಎಲ್ಲರೂ ರೆಡಿ ಆಗಿ ನೋಡ್ರಿ. ಸೊ ನಾನು ಈ ರೀತಿಯಾಗಿ ಸಿಂಪಲ್ ಆಗಿ ರೆಡಿ ಆಗೀನಿ.
ರಂಗಿನ ಪಿಂಕ್ ಕಲರ್.
ಹಸ್ಬೆಂಡ್ ಬರ್ತಡೇ ಕೊಡ್ಸಿದ್ರಲ್ಲ, ಸೊ ಅದರ ಡ್ರೆಸ್ನ ವೇರ್ ಮಾಡೀನಿ. ಬರ್ರಿ, ಎಲ್ಲ ರೆಡಿ?
ಅದನ್ನ.
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಫೈನಲಿ ಎಲ್ಲರೂ ರೆಡಿ ಆದ್ವಿ ಈಗ ಫ್ಯಾಮಿಲಿ ಟ್ರಿಪ್ ಮಾಡಕ. ಸೊ
ಎಲ್ಲ ಮೂಡ್ ಆಫ್ ಆಯ್ತು, ಯಾಕಂದ್ರೆ ಕ್ಯಾನ್ಸಲ್ ಅಂತ ಬಂತು, ಏನ್ ಮಾಡೋದು?
ಈಗ ಟಿಕೆಟ್ ಕ್ಯಾನ್ಸಲ್ ಆಯ್ತಲ್ಲ, ಬುಕ್ ಆಗ್ಲಿಲ್ಲ ಸೀಟು. ಸೊ ಅದೊಂದು ಸ್ವಲ್ಪ ಹೆಂಗ್ ಮಾಡೋದು, ಜನರಲ್ ಬೋಗಿ ಒಳಗನ ಹೋಗೋದು ಈಗ. ನಮ್ಮ ಪುಣ್ಯಕ
ಸೀಟ್ ಸಿಕ್ಕರ ಪಾಡ, ಸೀಟ್ ಸಿಗ್ಲಿಕ್ಕ ಹಂಗ ಕುಂತ ಹೋಗೋದು.
ಹಂಗ ಕುಂತ ಟಯರ್ಡ್ ಅಂತೂ ಆಗತ್ತ. ಸೀಟ್ ಸಿಗ್ಲಿಲ್ಲ ಅಂತಂದ್ರೆ ನೋಡೋಣ ಏನೇನಾಗತ್ತ ಅಂತೇಳಿ. ಸೊ ನಾವು ಅದ ದೇವ್ರ ಹತ್ರ ಕೇಳ್ಕೊಳಕಂತೀವಿ, ಸೀಟ್ ಸಿಗಂಗ್ ಮಾಡಪ್ಪ ದೇವ್ರ, ಆರಾಮಾಗಿ ಜರ್ನಿ ಮಾಡಂಗ್ ಮಾಡ ಅಂತಂದು. ಸೊ ಬರ್ರಿ ಈಗ ಹೋಗುಣಂತ. ಎಲ್ಲರೂ ಈಗ ರೆಡಿ
3 ದಿವಸ ವೇಸ್ಟ್ ಆತು, ಮನ್ಯಾಗ ಕುಂತೀವಿ ನಾವು.
ಹ್ಞೂ, ಅದ ಟಿಕೆಟ್ ಸಂಬಂಧನ ವೇಟಿಂಗ್ ಲಿಸ್ಟ್ ಇತ್ತಲ್ಲ, ಸೊ ಅದ್ರ ಸಂಬಂಧನ 3 ದಿನ ವೇಟ್ ಮಾಡಿದ್ವಿ.
ಯಾಕೆ ರಜಾ ವೇಸ್ಟ್ ಮಾಡಿ ಕುಂತೀವಿ.
ನಮ್ಮ ಮತ್ತು ರಜಾನು ವೇಸ್ಟ್ ಅದು. ಹಸ್ಬೆಂಡ್ ಎಲ್ಲಿ 13 ದಿನ ರಜಾ ಹಾಕ್ಯಾರ ಈ ಟ್ರಿಪ್ ಸಲುವಾಗಿ ಅಂತೇನ.
ಹ್ಮ್.
ಸೊ ಹಂಗಾಗಿ ಹೊಂಟೇವಿ. ಟೋಟಲ್ 5 ಡೇಸ್, 6 ಡೇಸ್ ಹಿಂಗೆ ಟ್ರಿಪ್ ಹೊಂಟೇವಿ ನೋಡ್ರಿ. ಏನಿಲ್ಲ ಅಂದ್ರೂ ಒಂದು 10 ವರ್ಷ, 10 ವರ್ಷ ಆಗಿ
10 ವರ್ಷ ಆಯ್ತು.
ಬರ್ರಿ.
ಓಕೆ.
10 ವರ್ಷ ಆಯ್ತು ನಾವು ಲಾಂಗ್ ಟ್ರಿಪ್ ಮಾಡ್ಲಾರ್ದ. ಸೊ 10 ವರ್ಷದ ನಂತರ ಈಗ ಟ್ರಿಪ್ ಹೊಂಟೇವಿ. 10 ವರ್ಷದಿಂದ ಅರವಿಂದ್ ಇರ್ಲಿಲ್ಲ, ಮತ್ತ ಸಣ್ಣ ತಂಗಿ ಬಂದಿರ್ಲಿಲ್ಲ.
ಇದನ್ ಮೊದಲು ಒಯ್ಯೋದು.
ಸಣ್ಣ ತಂಗಿ ಬದಲಿಗೆ ದೊಡ್ಡ ತಂಗಿ ಬಂದಿದ್ಲು.
ಅವಾಗ 10 years back six members ಹೋಗಿದ್ವಿ, ಕಾರ್ ಮಾಡ್ಕೊಂಡು ಹೋಗಿದ್ವಿ. ಒಂದು ವಾರ ಕಾರ್ ಬಾಡಿಗೆ ಮಾಡ್ಕೊಂಡು ಹೋಗಿದ್ವಿ. ಸೊ ಈ ಸಲ ನೋಡ್ರಿ ಸೆವೆನ್ ಮೆಂಬರ್ಸ್ ಹೊಂಟಿವಿ. ಕಾರ್ ಬಾಡಿಗೆ ಏನು ಮಾಡಕ್ಕಂತಿಲ್ಲ, ಟ್ರೈನಿಗೆ ಹೊಂಟಿವಿ. ಸೊ ಆ ಸಲ ದಕ್ಷಿಣ ಕರ್ನಾಟಕ ಸೈಡ್ ಟ್ರಿಪ್ ಮಾಡಿದ್ವಿ. ಉಳುವಿ, ಇಡಗುಂಜಿ, ಮುರುಡೇಶ್ವರ, ಉಡುಪಿ, ಸಿಗಂದೂರು ಚೌಡೇಶ್ವರಿ, ಸೊ ಚಿತ್ರದುರ್ಗ. ಸೊ ಈ ಸೈಡೆಲ್ಲ ಟ್ರಿಪ್ ಮಾಡ್ಕೊಂಡ್ ಬಂದಿದ್ವಿ, ಮಸ್ತ್ ಎಂಜಾಯ್ ಮಾಡ್ಕೊಂಡ್ ಬಂದಿದ್ವಿ. ಸೊ ಈ ಸಲ ಯಾವ ಸೈಡ್ ಟ್ರಿಪ್ ಹೊಂಟೀವಿ ಅಂತಂದು ಡೈಲಿ ವ್ಲಾಗ್ನ ವಾಚ್ ಮಾಡ್ಕೊತ ಇರ್ರಿ. ಸೊ ನೀವು ನೋಡಿದಿರೋಂಥ ಪ್ಲೇಸಸ್ನ ನನ್ನ ವ್ಲಾಗ್ ಮುಖಾಂತರ ನೀವು ನೋಡ್ಬೋದು. ಸೊ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಸೊ ಅವಾಗ ನಾನು ಯೂಟ್ಯೂಬರ್ ಇರಲಿಲ್ಲ, ಯೂಟ್ಯೂಬ್ ಚಾನಲ್ನಲ್ಲಿ ಏನು ಅನ್ನೋದು ಗೊತ್ತಿರಲಿಲ್ಲ. ಓನ್ಲಿ ಮೆಮೊರಿಗೆ ಫೋಟೋಗ್ರಫಿ ಇತ್ತು. ಸೊ ಫುಲ್ಲು ವಿಡಿಯೋಗ್ರಫಿನ ಮಾಡ್ಬೋದು ನೋಡ್ರಿ. ವಿಡಿಯೋ ಮಾಡಿ ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋವಂಥ ಆಪರ್ಚುನಿಟಿ ಐತಿ. ಆ್ಯಂಡ್ ನಮಗೂ ವಿಡಿಯೋನು ಮಾಡಿಕೊಂಡು ಮೆಮೊರೀಸ್ ಇಟ್ಕೋಬೋದು. ಸೊ ಮಸ್ತ್ ಮಸ್ತ್ ವ್ಲಾಗ್ಸ್ ಬರುವದವು ನೆಕ್ಸ್ಟು. ಸೊ ಡೈಲಿ ವಾಚ್ ಮಾಡ್ಕೊತ ಇರಿ. ಸೊ ಬರ್ರಿ ಈಗ ಹೋಗೋಣಂತ.
ಯಾರನ್ನೂ ಹೋಗಿ ಇಳಿಸ್ಬರ್ತೀವಿ ಈಗ.
ಇಳಿಸಿ ಬರ್ತೀನಿ ಅಂದ್ರೆ ಯಾರು ಬರ್ತಾರೆ? ನಾಲ್ಕು ಜನ, ಮೂರು ಮಂದಿ.
ಸೊ ಈಗ ಒಂದು ಇಬ್ರು ಮೂವರ್ನ ಹಸ್ಬೆಂಡ್ ಈಗ ರೈಲ್ವೆ ಸ್ಟೇಷನ್ಗೆ ಹೋಗಿ ಇಳಿಸಿ ಬರ್ತಾರೆ, ಯಾಕಂದ್ರೆ ಅಷ್ಟು ಒಮ್ಮೆಗೆ ಹೋಗೋಕ್ಕಾಗಲ್ಲಲ್ಲ.
ಮತ್ತೆ ಎಲ್ಲ ಬಿಟ್ಟು ನೀನ್ ಬಿಡ್ದ ನಾನು. ಇದ ಬೇಕನ ಇಲ್ಲ ಯಾವ್ದು?
ಸೊ ಹಾಗಾಗಿ
ಅಂದ್ಲು ಅಕ್ಕ ತಗೊಂಡಿಲ್ಲ ಅಂದೆ.
ಅಂದ್ರ ಡ್ರೆಸ್ ತೊಗೊಳಕಂತಿದ್ದೆ, ಅದ್ರ ಸೇಮ ಇನ್ನೊಂದಿತ್ತು.
ಹ್ಞೂ.
ಎರಡು ನಾನು ಆಕಿ ಒಂದು ಜೋಡಿ ಮ್ಯಾಗ ತೊಗೊಳಕಂತಿದ್ವಿ. ಅದು ಒಂದು ಡ್ಯಾಮೇಜ್ ಆಗಿತ್ತು. ಒಂದು ಡ್ಯಾಮೇಜ್ ಆಗಿದ್ಬಿಟ್ಟು ಮತ್ತೆ ನಾನು ಇದನ್ನ ತೊಗೊಂಡೆ, ಆಕಿಗೆ ಅದನ್ನು ಕೊಡ್ಸಿದ್ದೆ. ಮತ್ತೆ ಆಕಿ ಇಂಥದ್ದು ಹಾಕೊಳಂಗಿಲ್ಲ ಅಂತಂದು ಹೊರಕತ್. ಹೆಂಗೈತೆ ಡ್ರೆಸ್?
ಸರಿ.
ಈ ವರ್ಷ ಬರ್ತಡೇಗೆ ಕೊಡ್ಸಿದ್ ನಾವು.
ಹೌದು.
ಹ್ಞೂ, ಬರ್ತಡೇಗೆ ಹಾಕೊಂಡಾಕ ಈಗ ಹಾಕೊಂಡೆ.
ಈಗ ಈಗ ಹಾಕೋದೇ ಅಲ್ಲಿ ಪೂರ ಹಿಂಗಂತೆ ಇದ್ದು ಅಂದ್ರೆ.
ಎಲ್ಲ ಹಿಂಗೆ ಫುಲ್ ಹೈ ನೆಕ್ಕಿನೋ ತೊಗೊಂಡಿನಿ. ಹಿಂಗತೆ ಕೊಳ ಇತ್ತಂತಂದ್ರೆ ಕೊಳಗ ಯಾವ ಸಾಮಾನು ಹಾಕೊಳೋದ ಬೇಕಾಗಿಲ್ಲ. ಸರ ಬೇಕು ನನಗೆ, ನೆಕ್ಲೆಸ್ ಬೇಕು ನನಗೆ ಅಂತಂದು. ನಾ ಅದಕ್ಕೆ ಯಾವ ಸರನ ತೊಗೊಂಡಿಲ್ಲ ನಾ ಈಗ. ಸೊ ಈಗ ತಮ್ಮನ್ನ ಮತ್ತು ತಂಗಿನ ಕರ್ಕೊ ಅನಿತನ ಅರವಿಂದ್ ಹೋಗ್ಯಾನ. ಈಗ ತಮ್ಮ ಮತ್ತು ತಂಗಿ, ಅರವಿಂದ್ ಮೂರು ಮಂದಿನ ಹಸ್ಬೆಂಡ್ ಕರ್ಕೊಂಡು ಹೋಗ್ಯಾರ ನೋಡ್ರಿ. ನೆಕ್ಸ್ಟ್ ನಾವು ಮೂರು ಮಂದಿ ಹೋಗ್ತೀವಿ. ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಬೆಳಗಾವಿ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಸೊ ಆಟೋಕ ನಾನು ಮತ್ತು ಹಸ್ಬೆಂಡ್. ಸೊ ಈಗ ಅನ್ವಿತಾ, ಅರ್ವಿನು, ಅವ್ವ, ತಂಗಿ, ತಮ್ಮ ಸೊ ಆಲ್ರೆಡಿ ಈಗ ಸ್ಟೇಷನ್ ಒಳಗೆ ಅದರ. ಟಿಕೆಟ್ ತೆಗಿಸ್ ಕುಂದ್ರಸೇ ಬಂದಿರೇನ? ಟಿಕೆಟ್ ತೆಗ್ಸಿಲ್ಲ. ಸೊ ಡೇ ಟೈಮ್ನಾಗ ಬಂದಿರೋದು ಇದ ಫಸ್ಟ್. ತಮ್ಮ ಬಂದು ನಿಂತ ನೋಡ್ರಿ. ಇದಕ್ಕೂ ಲಾಸ್ಟ್ ಟೈಮ್ ಟೂ ಟೈಮ್ ಅಂದಾಗ ನೈಟ್ ಬಂದಿದ್ವಿ. ಸೊ ಈಗ ಡೇ ಟೈಮ್ನಾಗ ಬಂದಿ ನೋಡ್ರಿ. ರೈಲ್ವೆ ಸ್ಟೇಷನ್ ಎಲ್ಲ ಹೆಂಗೈತೆ ಅಂತಂದು ನೋಡ್ರಿ. ಕ್ಲೀನಾಗೈತಿ, ಮೇಂಟೆನೆನ್ಸ್ ಎಲ್ಲ ಚಲೋ ಐತಿ.
ಸೊ ನೋಡ್ರಿ, ಚಲೋ ಮಾಡ್ಯಾರ ನೋಡ್ರಿ, ರೈಲ್ವೆ ಸ್ಟೇಷನ್ ಎಷ್ಟು ಚಂದ ಐತಿ. ಸೊ ಹಸ್ಬೆಂಡಿಗೆ ಅಲ್ಲಿ ಟಿಕೆಟ್ ತಗ್ಸಾಕಂತಾರ. ಟಿಕೆಟ್ ಅಂತೂ ಬುಕ್ ಆಗಲಿಲ್ಲ. ಈಗ ನೋಡ್ರಿ, ನಾವು ಜನರಲ್ ಬೋಗಿ ಒಳಗನ ಹೋಗ್ಬೇಕು. ಜರ್ನಿ ಚೆನ್ನಾಗಾಗಲಿ ಅಂತೇಳಿ ನೀವೆಲ್ಲರೂ ವಿಶ್ ಮಾಡ್ರಿ. ನಮ್ಮವ್ವ ಮತ್ತು ತಂಗಿ ಅಲ್ಲೇ ಕೂತಾರ ನೋಡ್ರಿ, ನೋಡೇ ಇಲ್ಲ ನಾನು. ನಂಗೆ ದೊಡ್ಡ ಬ್ಯಾಗ್ ಕೊಡ್ಬೇಕು, ನೀ ಹಗ್ರನ್ ತಗೋಬೆ. ಯಾರು ನಮ್ ಜಕ್ಕೊಂಡ್ ನಡಿ ನೀನು ಟ್ರೋಲಿ ಬ್ಯಾಗ್ ಅದು ನಿಂದದ, ಜಕ್ಕೊಂಡು ಹೋಗೋದು. ನಡಿ, ನಂಗೊಂದು ಕೊಡ್ರಿ.
ಹೇಳ್ಬಿಡು.